ಬಾ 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 ಹುಡು ಬಾ.
ಇಲ್ಲ ನೋಡಿ, ಈ ಕಾರಲ್ಲೇ ನಾಯಿ ಮನ್ಸ್ಬಿಟ್ಟು ಹೋಗೋರು ಚಿಕ್ಕದು.
ಬಾರವಾ.
ಹಾಂ, ರೂಮಿಗೆ ಬಿಡಲ್ಲ ಅಂತ.
ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ಅಲ್ಲೇ ಹೋಗೋದು.
ಅಲ್ಲೇ ಇರು.
ಹ್ಞೂ.
ಹೋಗೋ ನೀನು, ಅವ್ರನ್ನ ಒಂದು ನಾಲ್ಕು ಜನ ಕರ್ಕೊಂಡು ಹೋಗೋ.
ನಾನು ನೋಡೋರು, ನಾನು ಮೂರು ನಾಲ್ಕು ಸತಿ ಓಡಾಡಿದ್ದೀನಿ.
ಅವ್ರು ಓಡಿದ್ರೆ ಓಡಾಡಿದ್ರೆ ಕರ್ಕೊಂಡು ಹೋಗೋ. ಬಂಗಾರಿ ಬಂಗಾರಿ ಬಂಗಾರಿ, ನನ್ನ ಮುದ್ದು ಬಂಗಾರಿ. ಆಯ್ತು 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 ಆಯ್ತು. ಯಾರು ಅಂತ ನೋಡ್ತಾಳೆ. ಆಗೈತಲ್ವಾ? ಎಲ್ಲಿ ಮಾಡ್ತೀಯ? ಇದ್ರೊಳಗೆ ಮಾಡ್ಕೊಡು ಮಂಜು. ಮುದ್ದಮ್ಮ, ಚಿನ್ನಮ್ಮ, ಇಲ್ಲ ನೋಡಿಲ್ಲ, ಎಲ್ಲಿ ಬಂದಿದ್ಯಾ ನೀನು? ರಾಯರು ನೋಡಕ್ ಬಂದಿದ್ಯಾ ನೋಡು. ಚಿನ್ನಮ್ಮ, ಚಿನ್ನಮ್ಮ, ಹಿಂಗ್ ತಿರ್ಗೋ, ಹಿಂಗ್ ತಿರುಗಿ.
ಪೋಸ್ ನೋಡು. ಹಿಂದೆ ಕಡೆ ದೊಡಪ್ಪ ಸೊಂಟ ಕಾಣ್ತಾ ಇದೆ. ದೊಡಪ್ಪ ಸೀರೆ ಸರಿಯಾಗಿ ಮುಚ್ಕೊಳಕ್ ಹೇಳಿ ದೊಡಪ್ಪ. ದೊಡಪ್ಪ ನೋಡಿ, ನಮ್ ಟೀಚರ್ ಒಬ್ರು ಹಿಂಗೆ ದೊಡಮ್ಮ ಹೆಂಗ್ ಬರ್ತಾರ ಗೊತ್ತಾ? ಇನ್ನು
ಪುನಿಯಲ್ಲಿ.
ದೇವಮ್ಮಜ್ಜಿ ತರ ತೋರ್ಸ್ಕೊಂಡು ಓಡಾಡ್ತಾಳೆ ಅಮ್ಮ. ದೇವಮ್ಮಜ್ಜಿ ಹಂಗೆ ಬಿಟ್ಕೊಂಡು ಓಡಾಡ್ತಾ ಇರೋದು.
ಓ, ಇವ್ರು ಇಲ್ಲಿ ಬಂದವ್ರೆ. ಬೇಡ ಬೇಡ, ಇರ್ಲಿ.
ಹಂಗ ನಾನು ಒಬ್ಳೆ ಹೆಂಗ್ ಇಟ್ಕೊಂಡ್ ಹೋಗ್ಲಿ? ಬೇಡ.
ಅಲ್ಲಮ್ಮ, ಅವ್ರ ಅಜ್ಜಿ ಇಟ್ಕೊಂಡಲ್ಲ.
ಏ, ಇವಾಗ ಚೇಂಜ್ ಇಲ್ಲ, ಸುಮ್ಮನಿರಪ್ಪ. ಯಾರ ಹತ್ರ ಬರ್ತೀವಿ, ಇಲ್ಲೇ ಇರ್ತೀಯಲ್ಲ.
ಚೇಂಜ್ ಇಲ್ಲ, ಇರಿ. ಇಲ್ಲ, ಫೋಟೋ ವಿಡಿಯೋ ಮಾಡಕ್ಕೆ. ತಿರುಗಿ ಹಿಂಗೆ.
ಬಿಡು ಅವನು ಕೆಳಕ್ಕೆ.
ಏ ಬೇಡ, ಇರು, ಇಲ್ಲೇ ತಿರುಗು. ಅನು ನೋಡ್ತ್ಯಾ?
ಸಿಹಿ.
ಈ ಕಡೆ ಬಾ ಚಿನ್ನಮ್ಮ,
ಅವ್ರು ಮಾಡ್ಕೊ ಬರ್ಲಿ ಬಿಡು, ಆಮೇಲೆ ನಾವು ಹೋಗೋಣ.
ಚಿನ್ನಮ್ಮ, ಬಂಗಾರಿ.
ಇದು ಜಾಸ್ತಿ.
ಹ್ಮ್
ಮಾ, ಆಮೇಲೆ ತಕ್ಕೊಳ್ಳೋಣ ಬಾ, ಒಂಚೂರು ಕೂದಲೆಲ್ಲ ಕಟ್ಕೊಂಡು ಹೂವು ಎಲ್ಲ ಮುಟ್ಕೊಂಡು ತಕ್ಕೊಳ್ಳೋಣ.
ಸಿಹಿ.
ಒಳ್ಳೆ ತೀರ್ಥ ತಕ್ಕೊಳ್ಳೋಣ ಬಾ.
ಚಿನ್ನಮ್ಮ ಮುದ್ದು ಇಲ್ಲಿ ನೋಡು. ಸಿಹಿ ಸಿಹಿ ಇಲ್ಲೇ ಸಿಹಿ ಸಿಹಿ ಬಂಗಾರಿ. ಹಿಡ್ಕೊರೋ ಎಲ್ಲವರೆಗೂ ಹಿಡ್ಕೊ ಬಾ, ಅಲ್ಲಿಂದ ಹಿಡ್ಕೊ ಬಂದ್ರಿ,
ಹಾ ನಾನೆಲ್ಲರಲ್ಲಿ ಪಂಚ ಉದ್ರೆ ಹೋಗೈತೆ.
ಹಿಡ್ಕೊ ಅಲ್ಲಿವರೆಗೂ ಹಿಡ್ಕೊ.
ಪಾಪ ನೋಡಮ್ಮ, ಪಂಚೆ ಹಿಡ್ಕೊಬ, ನೀನ್ ಪಂಚೆ ಹಿಡ್ಕೊಬಾಯ್ತಾ?
ಹ್ಞೂ
ಹಾ.
ಅಪ್ಪಡೆ ಅಪ್ಪಡೆ
ಅನಿ
ಊಟ ಸುಳಿಗತ್ತೆ.
ಗೊಂಬೆನ ಇದೆ.
ಅಯ್ಯೋ
ಏನು ಮಾಡಲ್ಲ, ಏನು ಮಾಡಲ್ಲ.
ಚಿಟ್ಟ ಹೊಡಿತೈತಿ ಸಂಬಳ.
ಕಚ್ಚುತ್ತಾ? ಎತ್ಕೊಳ್ಬೋದಾ?
ಬೆಲ್ಟ್.
ಹ?
ಸಿಹಿ ಮುದ್ದು ಏನ್ಮಾ? ಆಯ್ತಾಯ್ತು
ತಗೊಳ್ಳಿ.
ಆಯ್ತಾಯ್ತು ಆಯ್ತು.
ಎಲ್ಲು ಈ ಕಡೆಯಲ್ಲ ಕಡೆಯಲ್ಲ ಕಡೆಯಲ್ಲ.
ಹ್ಞೂ
ಹಾಂ,
ಚಿನ್ನಮ್ಮ ಏನು ತಲೆಗೆ ಏನಕ್ಕೆ ಹಂಗೆ ಉಚ್ಚುತ್ತಾ ಇದೆಯಾ? ಇಲ್ಲ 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 ಇಲ್ಲ, ಏನೈತಿಲ್ಲ ನೋಡ್ತೀನಿ. ಎಲ್ಲ
ಊಟ ಮಾಡಿಸಿರಲ್ಲ
ಊಟ ಬಿಸ್ಕೆಟ್ ತಿಂದಿದ್ದಾಳೆ.
ಅಷ್ಟೇ. ಎಷ್ಟು ಫುಡ್ ಬೇರೆ ಐತೆ. ಬಂದು ಬಿಡು.
ಇರು.
ಅಕ್ಕ ಬರ್ರಿ ಬರ್ರಿ. ಎಷ್ಟು? ಹಿಡ್ಗಾಯಿ ಹೊಡಿಯಲ್ಲ ಅನ್ಸುತ್ತೆ.
ಅನ್ನ ಕಾಯಮ್ಮ ಕಾಯಕ್ಕ.
ಅಕ್ಕ ಹಾಂ, ಕಲ್ಯಾಣಿ ಹೊಳೆ ಇರೋದು ಇಲ್ಲೇ.
ಹ್ಞೂ, ಒಲೆ ತಕೋಬೇಕೇನೋ ನೀನು?
ಹೊಳೆ ಇರೋದು.
ನಾನು ಪೂಜೆ
ಏನ ಬೇಡ ಬಿಡು, ಒಬ್ರು ತಗೊಂಡ್ರೆ ಸಾಕು. ಇಲ್ಲ ಇಲ್ಲ, ಪರವಾಗಿಲ್ಲ. ಒಬ್ರು ತಗೊ, ಒಂದೇ ಮನೆಯವರೇ ಎಲ್ಲಾರು.
ನಾವು ಒಬ್ರನೇ ಕಣವ, ಮಗಳು ಹೋಗ್ತಾಳಪ್ಪ.
ಒಂದೇ ಮನೆಯವರೇ ಅಲ್ವಾ? ಏನಕ್ಕೆ?
ತಗೊಂಡಿದ್ದು ಮಾಡಿಸ್ಕೊ.
ಕಾಯಿ ಇಲ್ಲೇ ಎಲ್ಲ ಹೊಡ್ಕೋಬೇಕು ಅನ್ಸತ್ತೆ.
ಎಲ್ಲಿ ಹೊಡಿತಾರವ? ಅಲ್ಲಿ ಕೊಡ್ತಾ ಕೊಡು
ಕಾಯಿ ಎಲ್ಲ ಹೊಡಿಯೋದು
ಕೇಳು, ಅಲ್ಲಿ ಹೊಡಿತಾರೆ. ನಾನು
ಇಲ್ಲಡಪ್ಪ. ಓಯ್
ಏ ಮಗ
ಏ ಅಯ್ಯೋ,
ಬಾರಪ್ಪ, ಇಲ್ಲಿ ಬಂದಿದೆ
ಬಾರ ಹಂಗೆ.
ಮಗ.
ಇರು, ಈ ನಾವು ಹೊಡ್ಸ್ಕೊಂಬತ್ತೀನಿ.
ಏನ್ಮಾ
ಕಾಯಿ ಹೊಡ್ಸ್ಕೊಂಬತ್ತೀಯಾ?
ಕೊಡಿಲ್ಲಿ ಹೊಡ್ಸ್ಕೊ,
ಎಲ್ಲಿ?
ಅಲ್ಲಿ ಅಲ್ಲೇ ಕೊಡ್ಬೇಕೇನೋ ಎಲ್ಲನೂ.
ಕೊಡಿಲ್ಲಿ ಹೊಡ್ಸ್ಕೊ.
ಸಂಜೆಗೆ ಉಟ್ಕೋಬೋದಿತ್ತು ಸೀರೆನ.
ಹ್ಮ್ ನಾನು ಅದಕ್ಕೇನೆ ಸಂಜೆನೆ ಉಟ್ಕೊಂಡಿದ್ರೆ ತೇರಿತ್ತು ಹೆಂಗೋ ಆರಾಮಾಗಿ.
ಈ ದೇವಬದಿಯಾ
ಬಿಸ್ಲು. ಏ ದೇವಕ, ದೇವಕ
ಇರ್ಮ ಯಾಕೆ
ಈಸ್ಕೊಂಬಿಟ್ಟತು ಅಂತ ಅದು ಒಳಗೆ ಬಿಡಕ್ಕೆ
ಅರೇ, ಏನ್ ಬಂಧನ ಮಾಡ್ಕೊಂಡು ಕಿಕ್ಕುತ್ತಾರೆ.
ಅವ್ರು ಹಂಗೆ ಮಾಡ್ತಾರೆ.
ಅಲ್ಲೇ ಅದೊಂದು ಆಂಟಿ ಬಿಸ್ಕೆಟ್ ತಗೋದ ಬಂದ್ಬಿಟ್ಟು ನನ್ನ ಮಗಿಗೆ ಹಾಲು ಕೊಡ್ಸಮ್ಮ, ದೇವ್ರು ಒಳ್ಳೇದ್ ಮಾಡ್ತಾನ. ಅಲ್ಲಿ ಆಂಟಿ ಕೂತವ್ರು ಹೋಗಲ್ಲಿ.
ಅಲ್ಲೇ ನಾವು ಕೂತಿತ್ತವೇನೆ.
ಇಲ್ಲ ಐತೆ ಯಾಕೆ?
ಇಡೇ ಹಂಗೆ ಮುಂದೆ ಹೋಗೋಣ ನಾವು ಇನ್ಯಾಕೆ?
ಇಲ್ಲ ಇಲ್ಲ, ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋಣ. ಕಾಯಿ ಹೊಡಿಯೋಕ್ಕೂ ದುಡ್ಡು ಚೇಂಜ್ ಬೇಕಲ್ಲ.
ಅಜ್ಜಿಯಿಂದ ಹೋದ್ರೆ ಅಜ್ಜಿ ಇಲ್ಲಿ ಒಳಗಡೆ ಹೋಗ್ರಿ ಅಂತಾರೆ, ಅವರಿಂದ ನೀವು ಹೊಂಟೋಗ್ರಿ. ಫ್ರೀ ಎರಡೇ ನಿಮಿಷಕ್ಕೆ ಹೋಗಿರಿ.
ಇಲ್ಲೇ ಇರ್ರು, ಫೋಟೋ ತೆಗಿಯೋಣ, ಇಲ್ಲೇ ಇರ್ರಿ, ಹೋಗ್ಬೇಡಿ.
ಆಯ್ತು, ಕೇಳಿಸ್ಕೊಮ. ಇಲ್ಲ ತೂ ಇವಾಗ ಮೆಟ್ಲು ಥರ ಮಾಡೋರು ಗೊತ್ತಾ?
ರೋಹಿ, ಒಂದ್ ನಿಮಿಷ, ನೀನ್ ಏನ್ ಹೇಳಿದ್ರು ಗೊತ್ತಾಗಲ್ಲ, ಇರು.
ನಿಲ್ಸೋ ನಿಮಿಷ.
ಅಲ್ಲೇ ಹಚ್ಚಿರತ್ತವ ಹಚ್ಚಿಕೊಳಕ. ಅಲ್ಲಿ ಹಚ್ಚೋರೆಲ್ಲ ಒಂದ್ ಒಂದ್ ದೀಪ ಎತ್ಕೊಂಡು ಹಚ್ಚು, ಒಂದ್ ದೀಪ ಎತ್ಕೊಂಡು ಹಚ್ಚು, ಆಮೇಲೆ ಹಚ್ಕೊಳ್ಳುವಂತೆಲ್ಲ.
ಒಂದ್ ಎತ್ಕೊಳ.
ಹಾಗೆ ಊಟ ಐತಮ್ಮ, ಊಟಕ್ಕೆ ಹೋಗ್ರಿ ದೇವಸ್ಥಾನಲ್ಲಿ.
ಇಲ್ಲ ಇಲ್ಲ ಇಲ್ಲ, ನಾವು ಆಮೇಲೆ ಬರ್ತೀವಿ, ನಾವು ಆಮೇಲೆ ಇಕ್ಸ್ಕೊಂತೀವಿ.
ಇದು ಕರ್ಕೊಂಬ ಆಯ್ತು, ನಾವು ಹೋಗೋಣ ರೂಮ್ಗೆ.
ಇರ, ಫೋಟೋ ತೆಕ್ಕೊಂಡು ಹೋಗಿರೋದು.
ಏನೊಂದು ಆಂಟಿ ಹೋಗಂಟಿ ಅಲ್ಲಿ.
ನೀವು ಹೋಗ್ರಿ ಮಾ, ಬೇಗ ಬನ್ನಿ.
ಇಲ್ಲಿ ಬರ, ಇಲ್ಲಿ ಬರ, ಇಲ್ಲಿ ಬರ, ಬಾರು ಪುನಿ. ನನಗೆ ಇಷ್ಟ ಆಗಲ್ಲ ಹಂಗೆಲ್ಲ ಮಾಡಬಾರ್ದು. ಬಾ ಬಾ ಬೇಗ, ಮೂರ್ ಜನ ನಿಂತ್ಕೊಳ್ರಿ. ಪುನಿ ಅನು ನಿಂತ್ಕೋನು, ನಿಂತ್ಕೋ.
ಆಯ್ತು, ಇದ್ರಲ್ಲಿ ತೆಗಿ ಫೋಟೋ.
ನಿಮ್ಮ ಐಫೋನ್ಗಿಂತ ನಂದೇ ಚೆನ್ನಾಗಿ ಬರುತ್ತೆ, ನಿಂತ್ಕೋ.
ಅಕ್ಕ ತೆಗಿಯಕ ನೀನು.
ಸರಿ ಹೋಗು ಹೋಗು ಒಂದು ನಿಮಿಷ.
ಕೊಡ್ಬಾ, ನಾನು ತೆಗಿತೀನಿ. ಹಂಗ ಅದು ತೆಗಿ.
ಫೈವ್ ಎಕ್ಸ್ ಅಲ್ಲಿ ತೆಗಿಬೇಕು ತಾನೆ? ಇಲ್ಲಿ ನೋಡು, ಇನ್ಸ್ಟಾಗ್ರಾಮ್ ಸ್ಟೋರಿ ಇವತ್ತು ನಿಂದು. ಹಾಕೋ, ಚೆನ್ನಾಗಿರ್ತದೆ. ಇರುವ ನಿಮಿಷ.
ಟಿಕೆಟ್ ಕೊಡ್ತಾರ ಅದನ್ನ?
ಹಾ.
ಅವ್ರು ಬಂದ್ರಾ? ಆಚೆಗೆ ಬಂದ್ರಾ ಅಂದೆ.
ಅವ್ರಲ್ಲೇ ಕೂತವ್ರೆ. ನಿಮ್ಮ ಅಪ್ಪ ಪುಣ್ಯಣ ಹಿಂಸೆ ಮಾಡ್ತಿತ್ತು, ಬಾಪ ಬಾಪ ಅಂತ. ಏ, ಅದೇ ಪುಣ್ಯಣ ಹೇಳಿದ್ರು.
ನಿಧಾನಕ್ಕೆ ಬರಲಿ ಬಿಡು.
ಅವ್ರು ಎಷ್ಟು ಬೇಕೋ ಅಷ್ಟೊತ್ತು ಕುತ್ಕೊಳ್ಳಿ.
ಹಲೋ.